ನೀವು ಅಂದರೆ ಮೂವತ್ತ ಮೂವತ್ತೈದು ನಲ್ವತ್ತು ವರ್ಷ ಸರ್ವಿಸ್ನಲ್ಲಿ ಒಬ್ಬ ಅಪರಾಧಿ ಎದುರು ಕೂತ್ಕೊಂಡು ಮಾತಾಡೋದು ನಿಮಗೊಂದು ಅಂದಾಜು ಬರುತ್ತೆ ಸರ್.
ಅಪರಾಧಿ
ಒಂದು ಒಂದು ಗಿಲ್ಟಿ ಕಾನ್ಷಿಯಸ್ನಲ್ಲಿ ಮಾತಾಡ್ತಿದ್ದಾನೆ ಅನ್ನೋದೊಂದು ಅಂದಾಜು ಬರುತ್ತೆ ನಿಮಗೆ, ಯಾರು ಕ್ರಿಮಿನಲ್ ಎದುರು ಕೂತ್ಕೊಂಡಾಗ. ಈ ಮೂವರನ್ನು ಮಾತಾಡಿಸಿದಾಗ ಏನು ಅನ್ನಿಸ್ತು?
ಇಲ್ಲ, ಕ್ವೈಟ್ ನ್ಯಾಚುರಲ್ ಆಗಿದ್ದರು ಅವರು.
ಹ್ಞೂ
ನೀವು ಯಾವುದು ಬೇಕಾದ್ರೂ ಮಾಡಿ ಟೆಸ್ಟನ್ನು ಅಂದರು.
ಹ್ಞೂ
ನೀವು ಬ ಅಲ್ಲಿಗೆ ಕರೆದ್ರೂ ಬರ್ತೇವೆ ಅಂದರು. ಎಲ್ಲಿ ಬೆಂಗಳೂರಿಗೆ, ಇಲ್ಲಿ ಅಲ್ಲ, ನಾವು ಅಲ್ಲಿಗೆ ಕರೆದ್ರು ಬರ್ತೇವೆ ಅಂದರು.
ಹ್ಞೂ
ಕರೆದ ತಕ್ಷಣ ಅವ್ರು ಓಡ್ ಬಂದುಬಿಟ್ರು ಅವರು.
ಹ್ಞೂ
It is very length of time is very less.
Okay.
ಅಲ್ಲಿ I B ಒಳಗೆ ಇವ್ರು ಅರ್ಜಿ ಕೊಟ್ಟ ತಕ್ಷಣ ತಕ್ಷಣ ಕಾರ್ಯ ಕಳಿಸಿದೆ ನಾನು, ಜಿಪ್ ಕೊಟ್ಟು ನಮ್ಮ ಹೆಡ್ ಕಾನ್ಸ್ಟೇಬಲ್ಗೆ ಕರ್ಕೊಂಬಂದರು ಅವರು.
ಹ್ಞೂ
ಅವರು ಅವ್ರ ವೆಹಿಕಲಲ್ಲೇ ಬಂದರು. ಬಂದುಬಿಟ್ಟು ತಕ್ಷಣ ಬಂದರು. ಆಗ ಬಂದ ತಕ್ಷಣವೇ ಅರ್ಜಿಯ ವಿಚಾರ ಓದಿ ಹೇಳಿ ವಿಚಾರವನ್ನು ಮಾಡಿದೆ ನಾನು.
ಏನಪ್ಪ ನಿಮ್ಮದು ಕತೆ ಅಂತ. ಹ್ಞೂ
ಎಲ್ಲಿ ಇದ್ರಿ ಆಗ, ಏನು ಮಾಡ್ತಿದ್ರಿ, ಏನು ಎತ್ತ ಅಂತೇಳಿ. ಅವನು ಒಬ್ಬ ಅದೇನೋ ಅವ್ರ ಹೆಂಡತಿ ಪ್ರೆಗ್ನೆಂಟ್ ಇದ್ದರು, ಅದು ಏನು ಈ ಕಾರ್ಡನ್ನು ಏನು ವಿಶ್ವ ಹಚ್ಚ ಹಂಚಲಿಕ್ಕೆ ಎಲ್ಲ ಹೋಗಿದ್ದೆ ಒಬ್ಬ.
ಸೀಮಂತಕ್ಕೆ. ಹ್ಞೂ ಹ್ಞೂ
ಆಮೇಲೆ ಇನ್ನೊಬ್ಬ ಆಟೋ ರಿಕ್ಷಾರ ಅವನು ಮಾತಾಡಲಿಕ್ಕೆ ಸರಿ ಬರಲಿ ಬಿಕ್ಕ ಅವನು. ನಾನು ಅಲ್ಲಿ ಇದೆಂಥದ್ದು ಉಜಿರಿ ಒಳಗಡೆ ಯಾವುದೋ ಇದು ಒಂದು ಬ ಇದೆಂಥದ್ದು ಯಕ್ಷಗಾನ ನೋಡಲಿಕ್ಕೆ ಅಲ್ಲಿ ಅಲ್ಲಿ ಇದ್ದೆ ನಾನು, ಅಲ್ಲಿ ಬಂದಿದ್ದೆ, ಅದಕ್ಕೆ ಎವಿಡೆನ್ಸ್ ಇದೆ ಅಂತಂದ.
ಹ್ಞೂ
ಮತ್ತು ಇನ್ನೊಬ್ಬ ಜನರಲ್ಲಿ ಅಲ್ಲೇ ಎಲ್ಲೋ ಇದರಲ್ಲಿ ಎಲ್ಲ ಇದ್ದೆ ಅಂತ. ಸೊ ಇವೆಲ್ಲವೂ ಸಹ ವಿಚಾರ ವೆರಿಫೈ ಮಾಡಬೇಕಾಗಿತ್ತು. ಅಲ್ಲಿ ನೋಡಿ, ಈಗ ಸೌಜನ್ಯಂಗೆ ಇಂಟರ್ಕೋರ್ಸ್ ಆಗಿಲ್ಲ, especially according to the doctor opinion with the ಇದು ಅವ್ರದ್ದು ಪಿ ಎಮ್ ರಿಪೋರ್ಟ್ ಸಪೋರ್ಟಲ್ಲಿಯೇ ಈಗೆಲ್ಲ ಇದೆ.
ಓಕೆ.
ಇಂಥ ಕೋರ್ಸಲ್ಲಿ ಇವರು ಮೂರು ಜನನ how can I consider without a proper evidence?
Okay yes.
So ಅವರು ಪ್ರೊವೈಡ್ ಮಾಡಲಿ ಅಂತೇಳಿ ನಾವು ಬಿಟ್ವಿ. ಆಮೇಲೆ ನಾನು ಇನ್ನೂ ಇತ್ತಲ್ಲ, ಗ್ಯಾಪ್ ಇತ್ತಲ್ಲ, ನಾನು ಫೈನಲ್ ಚಾರ್ಜ್ ಶೀಟ್ ಮಾಡಲಿಕ್ಕೆ ಗ್ಯಾಪ್ ಇತ್ತು.